ಓಂ ಹರಿಹರೇಶ್ವರ ಹರಿಹರೇಶ್ವರ ಸ್ವಾಮಿ ನಮಃ. ಓಂ ಶಂಕರ ನಾರಾಯಣ ನಮಃ. ಓಂ ಗುಹಾರಣ್ಯ ಕ್ಷೇತ್ರ ಹರಿಹರೇಶ್ವರ ಸ್ವಾಮಿ ನಮಃ.
ಬರ್ರಿ ಈ ಕಡೆ, ಈ ಕಡೆ ಬರ್ರಿ, ಈ ಕಡೆ ಕರೆಕ್ಟ್ ಕಾಣುತ್ತೆ.
ಶ್ರೀಮದ್ ಹರಿಹರೇಶ್ವರ ಸ್ವಾಮಿ ನಮಃ. ಕಾಶಿಖಂಡದಾಗ ಮತ್ತಿದು ಹರಿ ಹರಿವಂಶ ಪುರಾಣದಾಗ ಬರ್ತಾರೆ.
ಹಾ, ಮಹಾಭಾರತ ಖಲಭಾಗದಲ್ಲಿ ಬರ್ತದೆ.
ಹಾ, ಮಹಾಭಾರತ ಕಲಾ ಭಾಗ ಕಲಾ.
ಆಮೇಲೆ ಫಲಭಾಗ ಫಲ
ಹಾ
ಫಲಭಾಗ ಅಂತಾರೆ, ಅದರಲ್ಲಿ ಬರ್ತದೆ.
ಹಾ ರೀ.
ಆಮೇಲೆ ವಾದಿರಾಜರದ್ದು ತೀರ್ಥ ಪ್ರಬಂಧದ ಬರ್ತದೆ.
ಹಾ,
ಆಮೇಲೆ ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆ ಒಳಗೆ ಬರ್ತದೆ.
ಓಕೆ. ಹರಿವಂಶ ಪುರಾಣದಾಗಿಲ್ಲ, ಇದು ಸ್ಕಂದ ಪುರಾಣದಲ್ಲೇ ಬರುತ್ತೆ.
ಸ್ಕಂದ ಪುರಾಣನೇ ಎಲ್ಲದಕ್ಕಿಂತ ಮೂಲ ದೇವರು.
ಹಾ, ಅಲ್ಲ, ಒಬ್ರು ಹರಿವಂಶ ಪುರಾಣ ಅಂತ ಒಬ್ರು ಮುಂಚೆ ಹೇಳಿದ್ರು ಎರಡು ವರ್ಷದ ಕೆಳಗೆ, ಅದಕ್ಕೆ. ಓಕೆ,
ಸ್ಕಂದ ಪುರಾಣದ ಕಾಶಿ ಖಂಡದಲ್ಲಿ ಹರೇಶ್ವರನ ಅವತಾರ ಆಗಿದ್ದಕ್ಕೆ ಕಥೆ ಬರ್ತದೆ.
ಕಾಶಿಖಂಡ
ಅದು ದ್ವಾಪರದಲ್ಲೂ ಇದೆ, ತ್ರೇತಾಯುಗದಲ್ಲೂ ಇದೆ, ಕೃತಯುಗದಲ್ಲೂ ಇದೆ.
ಇದು ಗುಹಾಂದು ಗುಹಾಂದು ಉಲ್ಲೇಖ ಇದೆ.
ಗುಹಾಸುರ ಸಂಹಾರಕ್ಕೆ ಸ್ವಾಮಿ ಅವತಾರ ಆಗಿರೋದು.
ಓಕೆ, ಧನ್ಯವಾದಗಳು. ಸ್ಕಂದ ಪುರಾಣದಲ್ಲಿ ಕಾಶಿ ಖಂಡದಲ್ಲಿ ಬರುವಂಥದ್ದು ಗುಹಾಸುರನ ಸಂಹಾರಕ್ಕಾಗಿ ಶ್ರೀ ಹರಿಹರೇಶ್ವರ ಸ್ವಾಮಿ ಅವತಾರ ಎತ್ತಿದ್ರು, ಇಬ್ರು ಒಂದಾಗಿದ್ರು ಅನ್ನೋದು ಇದು ಇದೆ. ಇಡೀ ಜಗತ್ತನ್ನು ನೋಡ್ತಾ ಇದೆ ಹರಿಹರೇಶ್ವರ. ಇಂಥ ಸೌಮ್ಯ ಸ್ವಲ್ಪ ಇಂಥ ಒಳ್ಳೆ ಸ್ಥಾನದಾಗ ಇರ್ತೀವಿ ಅಂತಂದ್ರೆ ಇದು ಮಹಾಪುಣ್ಯ. ಆದ್ರೆ ಏನು, ಈ ಹರಿಹರ ಕ್ಷೇತ್ರದಲ್ಲಿ ಕೈಗಾರಿಕಾ ನಗರ ಆಗಲಿ ಏಳಿಗೆ ಆಗಲಿಲ್ಲ. ಯಾವಾಗ ಕಿರ್ಲೋಸ್ಕರ್ ಕಂಪ್ನಿ ಬಿದ್ದೋಯ್ತು ಅವಾಗ ಇಡೀ ಕೈಗಾರಿಕಾ ನಗರನೇ ಸ್ತಬ್ಧವಾಯಿತು. ಹೀಗಾಗಿ ಇಲ್ಲೇನು ಯಾವುದೇನು ಏಳಿಗೆ ಆಗಲಿಲ್ಲ. ಬಹುಶಃ ಈ ಕ್ಷೇತ್ರದಲ್ಲಿ ಬರೀ ಸ್ವಾಮಿಗಿಂತ ಏನು ಸ್ವಾಮಿ ಅನುಗ್ರಹ ಸಿಗುವಂದು ಅನುಗ್ರಹ ಬೇಕಾಗಿದೆ ಅಂತ ಕಾಣಿಸ್ತತಿ. ಇರಲಿ. ಇಲ್ಲಿ ತುಂಗಭದ್ರಾ ನದಿ ಮತ್ತು ಹರಿಹರೇಶ್ವರ ಸೂರ್ಯನಾರಾಯಣ ಕತ್ರಿ ತುಂಗಭದ್ರಾ ನದಿ, ತುಂಗ ಮತ್ತು ಭದ್ರಾ ನದಿ, ಇಲ್ಲಿ ಹರಿ ಮತ್ತು ಹರ ಇಬ್ಬರು ಒಂದೇ ಕ್ಷೇತ್ರ. ಒಟ್ಟು ಎರಡೆರಡು ನದಿ, ಎರಡೆರಡು ದೇವರು ಕೂಡಿರೋದು. ಇಲ್ಲಿ ಎರಡೆರಡು ಗ್ರಾಮದೇವಿ ಇದ್ದಾರೆ. ಎಲ್ಲ ದ್ವಿದೇವತೆಗಳು, ಎಲ್ಲ ದ್ವಿದೇವರುಗಳು, ದ್ವಿ ನದಿಗಳು ಇವೆಲ್ಲ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಓಂ ಉಪಗ್ರಹ ನಮಃ, ಇಪ್ಪತ್ತೆಂಟು ನಕ್ಷತ್ರ ನಮಃ. ಓಂ ವಾಸ್ತು ಪುರುಷ ನಮಃ. ಓಂ ಕೀರ್ತಿಮುಖ ನಮಃ. ನಿಮಗೆ ನೂರು ಕೋಟಿ ಕೋಟಿ ನಮಸ್ಕಾರ. ನಮಃ ಶಿವಾಯ. ಕಾಪಾಡಿ, ಒಳ್ಳೆಯದಾಗಲಿ. ಇದು ಓಂಕಾರ ಮಠ, ಓಂಕಾರ ಮಠ. ಇದು ತುಳಸಿ ಮಠ. ಓಂ ಗುರು ದತ್ತಾತ್ರೇಯ ಸ್ವಾಮಿ ದೇವಸ್ಥಾನ. ಓಂ ಶ್ರೀ ಅಖಿಲಾಂಡೇಶ್ವರ ಕೋಟಿ ಓಂ ಗುರುವಡೆಯ ದೇವತಾಂ ಗುರು ದತ್ತಾತ್ರೇಯ ಸ್ವಾಮಿ ನಮಃ. ಓಂ ಅತ್ರಿಪುತ್ರೋ ಮಹಾತೇಜ ದತ್ತಾತ್ರೇಯ ಮಹಾಮುನಿಯ ತಸ್ಯ ಸ್ಮರಣಾನ ಮಾತ್ರೇಣ ಸರ್ವ ಪಾಪಾಯ ಪ್ರಮುಚತೆ. ಓಂ ಅತ್ರಾರೇರಾತ್ಮ ಪ್ರತಾನ್ಯನ್ಯೋ ಮುಕ್ತೋ ಭಗವಾನ್ ಋಣಾತ್ ದತ್ತಾತ್ರೇಯಣ್ಣ ತಮೀಶಣಾಂ ನಮಾಮಿ ಋಣಮುಕ್ತಾಯ. ನಿಮಗೆ ನೂರು ಕೋಟಿ ಕೋಟಿ ನಮಸ್ಕಾರ. ಶ್ರೀ ಗುರು ದತ್ತಾತ್ರೇಯ ಸ್ವಾಮಿ ಕೋಟಿ ನಮಸ್ಕಾರ. ಗುರು ದತ್ತಾತ್ರೇಯ ಸ್ವಾಮಿ ನಿಮಗೆ ನೂರು ಕೋಟಿ ಕೋಟಿ ನಮಸ್ಕಾರ. ದೇವರೇ ಒಳ್ಳೆಯದಾಗಲಿ, ಎಷ್ಟು ಕಷ್ಟ ಪರಿಹಾರ ಆಗಲಿ. ಗುರು ದತ್ತಾತ್ರೇಯ ಇದು ಭಗವಂತ ಏನಾದರೂ ಮಾಡಿ ನಮ್ಮನ್ನು ಕಾಪಾಡಿದೆ.
ಏನಿಲ್ಲ.